ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ವೈಕುಂಠ ಏಕಾದಶಿಯ ಪ್ರಯುಕ್ತ ಗೋಮತಿ ಮತ್ತು ಮಹಿಳೆಯರ ತಂಡ ಶ್ರೀ ವೆಂಕಟೇಶ್ವರನ ಸೇವೆಯನ್ನ ಅಚ್ಚುಕಟ್ಟಾಗಿ ಮಾಡಿದರು. ಮಲ್ಲೇಶ್ವರಂನಲ್ಲಿ ಇರುವಂಥ ತಿರುಮಲ ತಿರುಪತಿ ದೇವಸ್ಥಾನದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಶನಿವಾರವೂ ಗೋಮತಿ ಮತ್ತು ಅವರ ತಂಡ ಭಗವಂತನ ಸೇವೆಯನ್ನು ಮಾಡಿಕೊಳ್ಳುತ್ತಾ ಬರುತ್ತಿದೆ. ಈ ವೈಕುಂಠ ಏಕಾದಶಿಗೂ ಕೂಡ ತಮ್ಮ ಮನಪೂರ್ವಕವಾಗಿ ಭಗವಂತನ ಸೇವೆಯಲ್ಲಿ ಲೀನವಾಗಿದ್ದರು. ಇಂತಹ ಶುಭ ಕಾರ್ಯಗಳು ಹೆಚ್ಚು ಹೆಚ್ಚಾಗಿ ನಡೆಯಲಿ. ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ.
ನಮಸ್ತೆ.
ನಿಮ್ಮ ಹೆಸರು?
ಪ್ರೇಮಲತಾ.
ಏನು ಅದು ಎಲ್ಲರೂ ಕೂಡ ಒಂದೇ ತರದ ಬಣ್ಣದ ಸಮವಸ್ತ್ರ ತರ ಹಾಕೊಂಡಿದ್ರಿ?
ಇಲ್ಲಿ ಟೀಮ್, ಇಲ್ಲಿ ಮೆಂಬರ್ ಆಗಿದ್ದೀವಿ ಇಲ್ಲಿ.
ಹೌದಾ?
ಸೇವೆಗೆ ಸೇವೆ ಮಾಡ್ತೀವಿ.
ಈ ಕಡೆ ನೋಡಿ ಮೇಡಮ್.
ಬನ್ನಿ.
ಬನ್ನಿ ಬನ್ನಿ, ಎಲ್ಲ ಬನ್ನಿ, ಇಲ್ಲಿ ಬನ್ನಿ ಮೇಡಮ್. ಒಂದ್ ಸೈಡ್ ತಾವು ಸೇವಾ ಕರ್ತೀರಾ?
ಹೌದು.
ಎಲ್ಲರೂ ಒಂದೇ ತಂಡ ಏನಾದ್ರು ಆತರ ಮಾಡ್ಕೊಂಡಿದ್ದೀರಾ?
ಹೌದು ಸರ್, ಒಂದೇ ತಂಡ.
ಒಂದೇ ತಂಡ.
ಒಂದೇ ತಂಡ, ಯೂನಿಫಾರ್ಮ್ ಆಗಿ ಎಲ್ಲ.
ಹೌದಾ? ಎಲ್ಲಿಂದ ಬಂದಿದ್ರಿ?
ಇಲ್ಲ, ಬ್ಯಾಂಗ್ಳೂರ್ ಇಲ್ಲೇನೆ.
ಇಲ್ಲೇನಾ? ಸ್ಥಳೀಕರು, ಮಲ್ಲೇಶ್ವರದ ನಿವಾಸಿಗಳು, ಬಹಳ ಪುಣ್ಯವಂತರು.
ಇವರೇ ನಮ್ಮ ಲೀಡರು.
ಇವ್ರ ಅಕ್ಕ ಲೀಡರ್.
ಎವ್ರಿ ಸ್ಯಾಟರ್ಡೆ ನಾವು ಸೇವೆ ಮಾಡೋರು ಇಲ್ಲಿ.
ಓ, ಪ್ರತಿ ಶನಿವಾರ ಮಾಡ್ತಾನೆ ಇರ್ತೀರಿ ತಪ್ಪದೆ?
ನಮ್ದು ಸಾಟರ್ಡೆ ಇರುತ್ತೆ ಸೇವೆ ನಾವು.
ಹೌದಾ?
ಅನ್ನದಾನ ಇರುತ್ತೆ. ಅನ್ನದಾನ.
ಹಾ, ಎಲ್ಲ ಗೃಹಿಣಿಯರ ಅಥವಾ ಕೆಲಸ ಮಾಡೋರು ಯಾರು ಇದ್ದಾರಾ?
ವರ್ಕಿಂಗ್.
ಎಲ್ಲರೂ ಇದ್ದಾರೆ. ಗೃಹಿಣಿಯರು ಇದ್ದಾರೆ, ಕೆಲಸ ಮಾಡೋರು ಹೋಗಿದ್ದಾರೆ.
ಇದ್ದಾರೆ ಇದ್ದಾರೆ.
ಹೌದಾ? ಬಹಳ ಸಂತೋಷ ಆಗತ್ತೆ. ಯಾಕೆ ನೀವು ಇಲ್ಲ 23 ಜನನು ಪ್ರತಿ ಶನಿವಾರನು ಯಾಕೆ ಭಗವಂತನ ಸೇವೆ ಮಾಡ್ಬೇಕು ಅನ್ಸುತ್ತೆ ನಿಮ್ಗೆ?
ಅದೊಂದು ಪಾಸಿಟಿವ್ ವೈಬ್ಸ್ ಅಲ್ವಾ ಸರ್? ಅದೊಂದು 10 ವಾರ ಬಂದಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ, ಅದೇನೋ ಒಂದು ಚೇಂಜ್ ಆಗ್ತಿದೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಅದು ಚೇಂಜ್ ಆಗ್ತಿದೆ ಅಂದಿದ ತಕ್ಷಣ ನಾವೇನ್ ಮಾಡ್ತೀವಿ ಹೇಳಿ? ಮೆಂಟಲಿ ಡಿಸೈಡ್, ಎಲ್ಲಿದ್ರು ಪ್ರತಿ ಶನಿವಾರ ಬಂದು ಸೇವೆ ಮಾಡಿ ಹೋಗ್ತೀವಿ.
ಈಗ ಸೇವೆ ಅಂತಂದ್ರೆ ಯಾವ್ಯಾವ ತರದ ಸೇವೆ?
ಸೇವೆ ಕೊಟ್ಟಿದ್ದಾರೆ. ನಾವು ಅನ್ನದಾನ ಸೇವೆ ಕೊಡ್ತೀವಿ. ಮತ್ತೆ ಯಾವತ್ತಾದ್ರೂ ಬೇರೆ ದಿನ ಮೇಲ್ಗಡೆ ಕ್ಯೂ ಎಲ್ಲ ಮೇಂಟೈನ್ ಮಾಡ್ಬೇಕಾದ್ರೆ ಅದನ್ನ
ಅಣ್ಣ, ಒಂದ್ ಭಾಗ ಬಿಡಿ, ಪರವಾಗಿಲ್ಲ, ಹೋಗೋರು ಹೋಗೋಗ್ಲಿ. ಏನೋ ಒಂದ್ ಭಕ್ತಿ ನಿಮ್ ತರ ನಮ್ದೊಂದು ಡ್ಯೂಟಿ, ನಮ್ದು ಹೊಟ್ಟೆ ಪಾಡು, ನಿಮ್ದು ಹೊಟ್ಟೆ ಪಾಡು, ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡೋಣ. ಆಯ್ತು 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 ಮೇಡಮ್.
ಈ ತರ ಫಂಕ್ಷನ್, ಹಬ್ಬಗಳು ಎಲ್ಲ
24x7 ಅನ್ನೋ ತರ ವೆಂಕಟೇಶ್ವರನ ಹತ್ರನೇ ಇದ್ಬಿಡ್ತಾ ಇರೋರು.
ಹೌದಾ?
ಹೌದು.
ಯಾಕೆ ಅಕ್ಕ ನಿಮ್ಗೆ ಅಷ್ಟೊಂದು ಭಗವಂತನ ಮತ್ತೆ ವೆಂಕಟೇಶ್ವರ ಸನ್ನಿಧಿ?
ಆ ದೇವ್ರ ಮೇಲೆ.
ಹೌದಾ?
ಅಲ್ಲಿ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಮನಸ್ಸು ಶಾಂತಿ ಎಲ್ಲ ಇದು ಆಗಿದೆ.
ಓಕೆ, ಇವತ್ತು ವೈಕುಂಠ ಏಕಾದಶಿ. ಈಗ ಎಷ್ಟೋ ಜನ ಹೆಣ್ಮಕ್ಳು ನಮ್ಮ ಸಂಸ್ಕಾರ ಆಚರಣೆಯನ್ನೆಲ್ಲ ಮರ್ತೋಗಿದ್ದಾರೆ. ಅವ್ರಿಗೆ ವೈಕುಂಠ ಏಕಾದಶಿಗೆ ಯಾಕೆ ಹೋಗಿ ವೈಕುಂಠ ದ್ವಾರವನ್ನ ನಾವು ಪ್ರವೇಶಿಸಬೇಕು, ಗೋವಿಂದ ನಾಮಸ್ಮರಣೆ ಮಾಡಬೇಕು ಅಂತ ಒಂದು ಚುಟುಕಾಗಿ ಒಂದೆರಡು ಮಾತಲ್ಲಿ ಹೇಳ್ಬಿಡಿ.
ಸರ್, ಕಲಿಯುಗ ದೈವ ಅಂದ್ರೆ ವೆಂಕಟೇಶ್ವರ. ಕಲಿಯುಗದಲ್ಲಿ ಕಾಪಾಡೋದೇ ವೆಂಕಟೇಶ್ವರ. ವೆಂಕಟೇಶ್ವರನ ಕೃಪೆ ಇರ್ಬೇಕಂದ್ರೆ ಪೂರ್ವ ಜನ್ಮದ ಸುಕೃತ ಇರಬೇಕು.
ಸೂಪರ್.
ಅಷ್ಟೇ.
ಒಟ್ನಲ್ಲಿ ನಿಮ್ಗೆ ಸೌಭಾಗ್ಯ ಭಗವಂತ ಕರುಣಿಸಿದ್ದಾರೆ.
ಯಾವಾಗ್ಲೂ ಅಷ್ಟೇ ಅಲ್ಲ, ಭಗವಂತ ನಮ್ಮನ್ನ ಆಯಿಸ್ಬೇಕು.
ಹಾ, ಸೂಪರ್. ಬೆಳಿಗ್ಗೆ ಎದ್ದು ಸ್ನಾನ ಮಾಡೋದು, ಬಂದು ಇಲ್ಲಿ ಸೇವೆ ಮಾಡೋದು ಕಷ್ಟ ಅಂತ ಈಗಿನ ಕಾಲದ ಹೆಣ್ಮಕ್ಳು ಕೆಲವರು ಅನ್ಕೋತಾರಲ್ಲ, ಏನಂತೀರ ಅವ್ರಿಗೆ?
ಸರ್, ಅದೆಲ್ಲ ಅವ್ರವ್ರ ಮೈಂಡ್ ಸೆಟ್ ಬಿಟ್ಟಿದ್ದು ಸರ್. ಅವ್ರವ್ರ ಮೈಂಡ್ ಸೆಟ್ ಬಿಟ್ಟಿದ್ದು, ಅವ್ರವ್ರ ಎಕ್ಸ್ಪೀರಿಯನ್ಸ್ ಬಿಟ್ಟಿದ್ದು. ಅದು ಅನುಭವ ಹೇಳಕ್ಕಾಗಲ್ಲ. It's beautiful experience. ಅದು ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ.
ಇವತ್ತು ಎಷ್ಟು ಗಂಟೆವರೆಗೆ ಇರುತ್ತೆ? ಇಲ್ಲ, ಈಗ ನಿಮ್ದು ಮುಗೀತಾ?
1:30 ಬಂದಿದ್ದೀವಿ, ಮಿಡ್ ನೈಟ್. ಇವಾಗ ಮುಗೀತು.
ಈಗ ಮುಗೀತಾ? ಹೊರಡ್ತಾ ಇದ್ರಿ?
ಹೊರಡ್ತಾ ಇದ್ವಿ.
ಓಕೆ.
1:30 ಬಂದಿದ್ದೀವಿ.
ನೋಡಕ್ಕೆ ಬಹಳ ಸಂತೋಷ ಆಗತ್ತೆ. ಅರ್ಶಿನ ಕುಂಕುಮದ ರೀತಿಯಲ್ಲೇ ನಿಮ್ಮ ಸಂವತ್ಸರನೂ ಇದೆ. ನಮ್ಮ ಭಾರತೀಯ ಸಂಸ್ಕೃತಿನ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ತೋರಿಸ್ತಾ ಇದ್ರಿ. ನಿಮಗೆ ಭಗವಂತನ ಆಶೀರ್ವಾದ ಇರಲಿ, ಜನತೆ ಆಶೀರ್ವಾದ ಇರಲಿ ಅಂತ ಸಮುದಾಯ ಟಿವಿಯಿಂದ ಶುಭ ಹಾರೈಸ್ತೇವೆ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.